ಮಾನದಾಗ.
ಹೌದಾ?
ಶಿವ ಇರತಾನ ಸೋತೌಗ.
ಸುರೇಶಣ್ಣ ಹೆಂಗ ನೋಡೋದು?
ಗೌಡ ನಿಲ್ತಿದ ಕ್ವಾನೂರ ಮಠದಾಗ. ದೈಗೊಂಡ ನಿಲ್ತಿದ
ಕ್ವಾನೂರ ಮಠದಾಗ. ಮರಗ ಬ್ಯಾಡೋ
ಮಾನದಾಗ.
ಶಿವ ಇರುತ್ತಾನೋ ಸೋತವಾಗ. ನೀನು ಮರಗ ಬ್ಯಾಡೋ ಮನದಾಗ. ಶಿವ ಇರುತ್ತಾನೋ ಸೋತವಾಗ.
ಗೌಡ
ನಿಂತ ಕ್ವಾನೂರ ಮಠದಾಗ. ನಿಂತದ ಕ್ವಾನೂರ ಮಠದಾಗ.
ಮರಗ ಬ್ಯಾಡ್ರಿ ಮಾನದಾಗ. ವಿಟ್ರಾಯ ಇರತಾನ್ರಿ ಸೋತೌಗ. ದೈಗೊಂಡ ನಿಲ್ತಿದ ಕ್ವಾನೂರ ಮಠದಾಗ. ಗೌಡ ನಿಲ್ತಿದ
ಕ್ವಾನೂರ ಮಠದಾಗ. ಮರಗ ಬ್ಯಾಡೋ
ಮಾನದಾಗ.
ಆಹಾ ಸೇವಾ ಇರ್ತನೋ
ಸೋತೌಗ.
ನೀನು ಮರಗ ಬ್ಯಾಡೋ ಮನದಾಗ.
ಮನದಾಗ.
ಸೇವಾ ಇರ್ತನೋ ಸೋತವಾಗ. ದೈಕೊಂಡ ನಿಂತದ ಕ್ವಾನೂರ ಮಠದಾಗ. ದೈಗೊಂಡ ನಿಂತದ ಕ್ವಾನೂರ ಮಠದಾಗ.
ಉಂಡ ಗಂಗಳದಾಗ ಉಗುಳುವ ಕೆಲಸ ಮಾಡಿನಪ್ಪ ನಿನಗ. ಭಕ್ತರು ಹೈದು ಹೊಂಟಿದುರು ದೈಗೊಂಡ ಗೌಡನ ಹೊಲದಾಗ.
ಬೈದಾನ್ರಿ ಬಾಯಿಗೆ ಬಲ್ಲಂಗ ಭಂಡಾರ ಹಚ್ಚಿದ ಭಕ್ತಾಗ.
ಮೈದಾನ ಬಾಯಿಗೆ ಬಂದಂಗ ಬಂಡಾರ ಹಚ್ಚಿದ ಭಕ್ತಾಗ.
ಬೈದಾನ್ರಿ ಬಾಯಿಗೆ ಬಲ್ಲಂಗ ಭಂಡಾರ ಹಚ್ಚಿದ ಭಕ್ತಾಗ.
ಮೈದಾನ ಬಾಯಿಗೆ ಬಂದಂಗ ಬಂಡಾರ ಹಚ್ಚಿದ ಭಕ್ತಾಗ.
ಹಾಲಿನಂತ ಹಾಲ ಮತದವಾಗ, ಹಾಲಿನಂತ ಹಾಲ ಮತದವಾಗ
ಮರಗ ಬ್ಯಾಡ ಮನದಾಗ ಆ ಶಿವ ಇರ್ತನೋ ಸೋತವ. ಆ ಮರಗ ಬ್ಯಾಡೋ ಮನದಾಗ ಶಿವ ಇರ್ತನೋ ಸೋತವಾಗ. ದೈಗೊಂಡ ಎದ್ದೋ ಕ್ವಾನೂರ ಮಠದಾಗ, ದೈಗೊಂಡ ನಿಂತು ಕ್ವಾನೂರ ಮಠದಾಗ.
ಎಷ್ಟೋ ದಿನ ಆಯ್ತು ಅನ್ನದ ಅಗಳ ಬಿದ್ದಿಲ್ರಿ ಬಾಯಾಗ. ಮೂರ ಹೊತ್ತಿನ ಬಡತನ ಗುರುನಾಥ ಬಂದಾದ ಮನಿಯಾಗ. ಆಗ್ಯಾದ ಇದಿ ಮೈ ಹೊಕ್ಕಂಗ ದನ ನಿಲ್ತವೋ ಮೂಲ್ಯಾಗ.
ಆಗ್ಯದ ಇದಿ ಮೈ ಹೊಕ್ಕಂಗ ದನ ನಿಂತವ ಮೂಲ್ಯಾಗ.
ಆಗ್ಯಾದ ಇದಿ ಮೈ ಹೊಕ್ಕಂಗ ದನ ನಿಲ್ತವೋ ಮೂಲ್ಯಾಗ.
ಆಗ್ಯದ ಇಲ್ಲಿ ಮೈ ಹೊಕ್ಕಂಗ ದನ ನಿಂತವ ಮೂಲ್ಯಾಗ.
ಒಟ್ಟಿದು ಬಣಿಮಿ ಸೊಟ್ಟು ಹಾದಂಗ, ಒಟ್ಟಿದು ಬಣಿಮಿ ಸೊಟ್ಟು ಹೋದಂಗ.
ಮರಗ ಬ್ಯಾಡೋ
ಮನದಾಗ ಶಿವ ಇರ್ತನೋ ಸೋತವಾಗ. ನೀನು ಮರಗ ಬ್ಯಾಡೋ ಮನದಾಗ ಶಿವ ಇರ್ತನೋ ಸೋತವಾಗ. ದೈಗೊಂಡ ನಿಂತೋ ಕ್ವಾನೂರ ಮಠದಾಗ, ಆ ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ಎಷ್ಟೋ ದಿನ ಆಯ್ತು ಅನ್ನದಾಗಳ ಬೆತ್ತಿಲ್ರಿ ಬಾಯಾಗ.
ಮೂರ ಹೊತ್ತಿನ ಬಡತನ ಬೀರಪ್ಪ ಬಂದಾದ ಮನಿಯಾಗ. ಡಂಕನಾಡ ದೈಗೊಂಡ ಗೌಡ
ಏನೈತಪ್ಪ ಅಲ್ಲಿ?
ಕ್ವಾಣೂರು ಕರ್ಸಿದ್ದನ ಗುಡ್ಯಾಗ ಬಂದು ನಿಂತಾನ.
ಹೌದು ಹೌದು, ಒಂಟಗಾಲಿಲೆ.
ಒಂಟಗಾಲಿಲೆ ತಪ ನಡೆಸ್ಯಾನ ಯಪ್ಪ.
ಯಪ್ಪ.
ಉಣ್ಣಂತ ರಗಡ ಕೊಟ್ಟಿದ್ದಿ.
ಹೌದು ಹೌದು.
ಆದ್ರ ನನ್ನ ಕೈ ಮ್ಯಾಗ ಪಾಪದ ಕೆಲಸ ಆಗ್ಯಾದ.
ಹೌದು ಹೌದು.
ಭಂಡಾರ ಹಚ್ಚಿದ ಭಕ್ತರಿಗೆ ಹೊಡೆದು ನನಗ ಬಡತಾನ ಬಂದಾದ ಓ ಗುರುನಾಥ.
ಹಾ ಹಾ ಹಾ.
ಮೂರು ಹೊತ್ತಿನ ಬಡತನ ಮನ್ಯಾಗ ಕಾಡ್ಲಕತ್ತಾವ.
ಹೌದು ಹೌದು ಹೌದು.
ಇಟ್ಟಿದ ಇಟ್ಟಲ್ಲಿ ಆಗ್ಯದ, ಕೊಟ್ಟಿದ ಕೊಟ್ಟಲ್ಲಿ ಆಗ್ಯದ.
ಹೌದಾ ಹೌದಾ.
16 ಅಂಕನ ಮನಿ ದಿನಕ್ಕೊಂದ್ ಅಂಕನ ಕಡದು ಬಿದ್ದಾದ.
ಹೌದೌದು, ಹೊಲ ಎಲ್ಲ.
ಹೊಲ ಎಲ್ಲ ಬರಡು ಬಿದ್ದಾದ.
ಹೌದು ಹೌದು.
ನಿನ್ನ ಮಠದಾಗ ಬಂದಿನಿಪ್ಪ, ನನಗ ಏನರೆ ಕೊಟ್ಟ ಕಳಸತಾನ ಢಂಕನಾಡ ದೈಗೊಂಡ ಗೌಡ.
ಹಾ ಹಾ. ಅವಾಗ ಹೆಂಗಪ್ಪ?
ಹೆಂಗ ಕೇಳು.
ಹಾ.
ಧನ ನಿಲ್ತಾವೋ ಮೂಲ್ಯಾಗ ಆಗ್ಯಾದ ಇದಿ ಮಾಯಿ ಹೊಕ್ಕಂಗ.
ಆಗ್ಯಾದ ಇದು ಮೈ ಹೊಕ್ಕಂಗ, ದನ ನಿಲ್ತವ ಮೂಲ್ಯಾಗ.
ಒಟ್ಟಿದು ಬಣಿಮಿ ಸೊಟ್ಟವಾದಂಗ,
ದಂಗ.
ಒಟ್ಟಿದು ಬಣಿಮಿ ಸೊಟ್ಟವಾದಂಗ.
ಮರಾಗ ಮರಾಗ
ಮಾನದಾಗ
ಸೇವಾ ಇರ್ತಾನೋ ಆ ಮರಾಗ ಬ್ಯಾಡೋ ಮನದಾಗ ಸೇವಾ ಇರ್ತಾನೋ ಸೋತವಾಗ ದೈಗೊಂಡ ನಿಂತ ಕ್ವಾನೂರ ಮಠದಾಗ, ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ಸೋತೌಗ.
ಹಿಡಿ ಹೊಲ್ನ ಹೋಗಿ ಹುಡಿ ಹಾರತಾದ ನನ್ನ ಹೊಲದಾಗ, ಪಟ್ಟಿಲ ನುಚ್ಚ ಕುಡಿಯುವ ಯಾಳ ಬಂದಾದೋ ನನಗ.
ನನಗ. ಮೈಕ್ ಬದಲಾಸ್ರಿ ಅದನ್ನ.
ಹಿಡಿ ಹೊಲ್ನ ಹೋಗಿ ಹುಡಿ ಹಾರತಾದ ನನ್ನ ಹೊಲದಾಗ, ಪಟ್ಟಿಲ ನುಚ್ಚ ಕುಡಿಯುವ ಯಾಳ
ಬಂದಾದೋ ನನಗ.
ಉರಿ ಹತ್ತಿ ಉರದಂಗ ಹೊಟ್ಯಾಗ, ಶಕ್ತಿ ಇಲ್ಲ ನನ್ನ ರಟ್ಯಾಗ.
ಆ ಊರಿ ಹತ್ತಿ ಉರ್ದಂಗ ಹೊಟ್ಯಾಗ, ಶಕ್ತಿ ಎಲ್ಲ ನನ್ನ ರಟ್ಯಾಗ.
ಕಣ್ಣೀರ ಹರಿತಾವ ಹೊಳಿ ಹರದಂಗ, ಕಣ್ಣೀರ ಹರಿತಾವ ಹೊಳಿ ಹರದಂಗ.
ದಂಗ.
ಮರಾಗ ಬ್ಯಾಡ ಮನದಾಗ ಶಿವ ಇರ್ತನೋ ಸೋತವಾಗ. ಮರಾಗ ಬ್ಯಾಡ ಮನದಾಗ ಗುರು ಇರ್ತನೋ ಸೋತವಾಗ. ದೈಗೊಂಡಲಿದ್ದ ಕ್ವಾನೂರ ಮಠದಾಗ, ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ಸಿದ್ಧ ಮಾಳಿಂಗರಾಯ ಭಾಗ್ಯ ಕಾಯತ್ತಿದ್ದ ಬೀಜಳ ಗುಂತಿ ಮ್ಯಾಗ ಕರುಣುಳ ಗುರುವಿಗೆ ಹೋಗಿ ಮುಟ್ಟ್ಯದು ದೈಗೊಂಡ ಗೌಡನ ಕೂಗ. ಮಾಳಪ್ಪ ಬಂದಾನ್ರಿ ಲಘು ಬ್ಯಾಗ ಬೀರ ದೇವರ ಕೊತ್ತಿದ್ದ ಗುಡಿಯಾಗ.
ಮಾಳಪ್ಪ ಬಂದಾನ ಲಘು ಬೇಗ, ಬೀರಣ್ಣ ಕುಂತಿದ್ದ ಗುಡಿಯಾಗ.
ದುಃಖ ಮಾಡಿ ದೈಗೊಂಡ ಅಳತಾನ ಮನದಾಗ. ದುಃಖ ಮಾಡಿ ದೈಗೊಂಡ ಅಳತಾನ ಮನದಾಗ.
ಮರಾಗ ಬ್ಯಾಡ
ಮನದಾಗ ಸೇವಾ ಇರ್ತನೋ ಸೋತವಾಗ. ಮರಾಗ ಬ್ಯಾಡ ಮನದಾಗ ಸೇವಾ ಇರ್ತನೋ ಸೋತವಾಗ. ದೈಗೊಂಡ ನಿಂದಾನ ಕ್ವಾನೂರ ಮಠದಾಗ, ಆ ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ಸಿದ್ಧ ಮಾಳಿಂಗರಾಯ ಭಾಗ್ಯ ಕಾಯತ್ತಿದ್ದ ಬೀಜಳ ಗುಂತಿ ಮ್ಯಾಗ ಕರುಣುಳ ಗುರುವಿಗೆ ಹೋಗಿ ಮುಟ್ಟ್ಯದು ದೈಗೊಂಡ ಗೌಡನ
ಕೂಗ.
ಮಾಳಪ್ಪ ಬಂದಾನ್ರಿ ಲಘು ಬ್ಯಾಗ ಬೀರಣ್ಣ ಕೊತ್ತಿದ್ದ ಗುಡಿಯಾಗ.
ಮಾಳಣ್ಣ ಬಂದನ ಲಘು ಬೇಗ, ಕರಿಯಣ್ಣ ಕುಂತಿದ್ದ ಗುಡಿಯಾಗ.
ದುಃಖ ಮಾಡಿ ದೈಗೊಂಡ ಅಳತಾನ ಮನದಾಗ.
ಆಗ
ದುಃಖ ಮಾಡಿ ದೈಗೊಂಡ ಅಳತಿದ ಮನದಾಗ.
ಮರಾಗ ಬ್ಯಾಡ
ಆ ಮನದಾಗ ಶಿವ ಇರ್ತಾನೋ ಮರಗ ಬ್ಯಾಡೋ ಮನದಾಗ ಶಿವ ಇರ್ತಾನೋ ಸೋತವಾಗ.
ಸೋತವಾಗ.
ದೈಗೊಂಡ ಕುಂತಿದ್ದ ಕ್ವಾನೂರ ಮಠದಾಗ, ಆ ದೈಗೊಂಡ ಕುಂತಿದ್ದ ಕ್ವಾನೂರ ಮಠದಾಗ. ಆ
ಕೈಯ ಹಿಡಿದು ಕಾಪಾಡ ತಂದಿ ನಂಬಿ ಬಂದವಾಗ. ಬ್ಯಾಡೋ ಮಾಳಿಂಗರಾಯ ಜಾಮೀನಾಗ ಬ್ಯಾಡ ನೀನು ಇದರಾಗ. ದೈಗೊಂಡ ಹಾನ ಬಾಳ ಮಂಗ ಕೊಟ್ಟಿದ್ದು ಮರಿತಾನ್ರಿ ಅವ ಬೇಗ.
ದೈಗೊಂಡಾನೋ ಬಾಳಮಂಗ ಕೊಟ್ಟಿದ್ದ ಮರಿತನ
ಬೇಗ.
ಶಿರಿತಾನ ಕೊಡಬ್ಯಾಡ ಡಂಕನಾಡ ದೈಗೊಂಡಗ. ಸಿರಿತಾನ ಕೊಡಬ್ಯಾಡ ಡಂಕನಾಡ ದೈಗೊಂಡಗ.
ಮರಾಗ ಮರಳು ಮನದಾಗ ಶಿವ ಇರ್ತಾನೋ ಸೋತವಾಗ, ಮರಾಗ ಬ್ಯಾಡೋ ಮನದಾಗ ಶಿವ ಇರ್ತಾನೋ ಸೋತವಾಗ, ದೈಗೊಂಡ ನಿಂತ ಕ್ವಾನೂರ ಮಠದಾಗ, ಆ ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ಕೈಯ ಹಿಡಿದು ಕಾಪಾಡೋ ನನ್ನಪ್ಪ ನಂಬಿ ಬಂದವಾಗ. ಬ್ಯಾಡೋ ಮಾಳಿಂಗರಾಯ ಜಾಮೀನಾಗ ಬ್ಯಾಡೋ ನೀನು
ಎದುರಾಗ.
ದೈಗೊಂಡ ಹಾನ ಬಾಳ ಮಂಗ ಕೊಟ್ಟಿದ್ದು ಮರಿತಾನು ಅವ ಬೇಗ.
ದೈಗೊಂಡಾನೋ ಬಾಲಮಂಗ ಕೊಟ್ಟೇದ ಮರಿತಾನ ಲಘು ಬೇಗ.
ಸಿರಿತಾನ ಕೊಡಬ್ಯಾಡ ಡಂಕನಾಡ ದೈಗೊಂಡಾಗ. ಸಿರಿತಾನ ಕೊಡಬ್ಯಾಡ ಡಂಕನಾಡ ದೈಗೊಂಡಗ.
ಮರಾಗ ಬೇಡ
ಮನದಾಗ ಶಿವ ಇರ್ತಾನೋ ಸೋತವಾಗ, ಮರಾಗ ಬ್ಯಾಡೋ ಮನದಾಗ ಶಿವ ಇರ್ತಾನೋ ಸೋತವಾಗ, ತಗಡದಿಂದ ಕ್ವಾನೂರ ಮಠದಾಗ, ಆ ದೈಗೊಂಡ ನಿಂತ ಕ್ವಾನೂರ ಮಠದಾಗ.
ದೈಗೊಂಡ ಗೌಡ ಪೆತ್ತು ಅಳ್ತಾನ ಗುರುವಿನ ಪಾದದ ಮ್ಯಾಗ. ಹಂಗೆ ಕಳುವಿದಾರು ಜೀವ ಕೊಡ್ತೀನಂದ ಕ್ವಾಣೂರು ಮಠದಾಗ. ಎಟ್ಟ ನಂಬುತ್ತೀರಿ ನೋಡು.
ಏನ್ರಿಪ್ಪ?
ಭಂಡಾರಕ್ಕೆ ಎಟ್ಟ ನಂಬುತ್ತೀರಲ್ಲ, ಅಟ್ಟ ನಿಮ್ಮ ಬಹಳ ಎಲ್ಲ ಬಂಗಾರ ಆತದ.
ಹಾ ಹಾ ಆಗ್ತದಪ್ಪ, ಆಗ್ತದಲ್ಲ.
ಅಂದವ ದೈಗೊಂಡ ಗೌಡ.
ಏನತ್ತ?
ಯಪ್ಪ.
ಏಯಪ್ಪ.
ಇಟ್ಟ ಹೈರಾಣ ಆದತ್ತ ಹೇಳಿ ನಿನ್ನ ಮಠಕ್ಕೆ ಬಂದೀನಿ ಮಾಳಿಂಗರಾಯ.
ಹಾ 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 ಹಾ.
ನಿನ್ನ ಗುರುವರೇ ಕಣ್ಣು ತೆರೆದ ನೋಡಲಾಗ್ಯಾನ.
ಹೌದು.
ಜರ ನಿನಗ ನಾವು ಏನರೇ ಕೊಡ್ಲಾರ್ದೆ ನೀವು ನನಗ ಹಂಗೆ ಕಳಿಸಿದ್ರಿಪ್ಪ ಅಂದ್ರ ಖರೆ ನಾವು ಹೊಳ್ಳಿ ಹೋಗೋದಿಲ್ಲ.
ಹೌದು. ಹಾ ಹಾ ಹೌದಪ್ಪ, ಹೌದಾ.
ಇದೇ ಕ್ವಾಣೂರು ಮಠದಾಗ ನನ್ನ ಜೀವ ಹೋಗಲ್ಯಾಕ ಖರೆ ನಿಮ್ಮದಿಂದ ಶ್ರೀಮಂತಿಕೆ ತಗೊಳ್ಳಾರ್ದೆ ನಾ ಹೋಗುದಿಲ್ಲ ಅಂದ ಢಂಕನಾಡ ದೈಗೊಂಡ ಗೌಡ.
ಆದ್ರ ಹೌದಪ್ಪ, ಹೌದಾ.
ಬೀರದೇವರು ಹೇಳ್ತಾನ ಮಾಳಪ್ಪ.
ಏನ್ ಹೇಳ್ತಾನ?
ಗೌಡನ ಮಾತಿಗೆ ನಂಬಬೇಡ.
ಹೌದಾ.
ಬಹಳ ಕೆಟ್ಟದಾನ.
ಹೌದು.
ಇವನ ನಂಬಿ ನೀ ಝರ್ ಅವನಿಗೆ ಶಿರತನ ಕೊಟ್ಟಿ, ಕೊಟ್ಟ ಮ್ಯಾಗ ನನಗ ನಿನಗ ನೆಪ್ಪ ಹಾರ್ತಾನ, ಅವನಿಗೆ ಕೊಡಬ್ಯಾಡಂದ.
ಹಾ ಹಾ. ಶಿರ್ತಾನ ಮರಿತಾನ ಕೊಡಬೇಡಂದ.
ಕೊಡಬೇಡಂದ. ಅವಾಗ ನನ್ನಪ್ಪ ಕರುಣಾವಂತ ಮಾಳಿಂಗರ ಹೇಳ್ತಾನ,
ಏನ್ ಹೇಳ್ತಾನಪ್ಪ ಮಾಳಿಂಗರಾಯ?
ಯಪ್ಪ, ನಮ್ಮ ಮನಿತನ ಬಂದು ಉಡಿ ಒಡ್ಡಿ ನಮ್ಮ ಮಠದ ತನ ಬಂದು ನಿತ್ತಾನಂದ್ರ ಜೇರ ನಾವು ಅವನಿಗೆ ಹಂಗೆ ಕಳಿಸ್ದೇವಂದ್ರ ನಮ್ಮ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ ಬರ್ತದ.
ಹಾ ಹಾ. ಹೌದಪ್ಪ ಹೌದು.
ತಂದಿ ಬಂದಿದ ಬರ್ಲಿ, ನಿನ್ನ ದಯ ನನಗೆ ಇರ್ಲಿ, ಕೊಡು ಶ್ರೀಮಂತಿಕ್ಕಂದ ಡಂಕನಾಡದ ಹೆಗೊಂಡಗೌಡಗ ಕರೆಸಿದ್ದ ಹೆಂಗ ಶ್ರೀಮಂತಿಕೆ ಕೊಟ್ಟು ಕಳತಾನ.
ಹಾ ಹಾ. ಹೆಂಗಪ್ಪ?
ಕೇಳು.
ಹೇಳ್ರಲ್ಲ.
ದೈಗೊಂಡ ಗೌಡ ಪೆತ್ತು ಅಳತಾನ ಗುರುವಿನ ಪಾದದ ಮ್ಯಾಗ, ಹಂಗೆ ಕಳುವಿದಾರು ಜೀವ ಕೊಡ್ತೀನಲ್ದ ಕ್ವಾಣೂರು
ಮಠದಾಗ.
ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದು ಹೊಡಿಯೋ ನಿನ್ನ ಮನಿಯಾಗ.
ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದು ಒಗಿಯ ಹೊಲಮಣಿ ಸೀಮ್ಯಾಗ.
ಭಂಡಾರ ನೀಡ್ಯಾನ್ರಿ ಉಡಿಯಾಗ, ಒಯ್ದ ಹೊಡಿಯೋ ನಿನ್ನ ಹೊಲದಾಗ.
ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದು ಒಗಿಯ ಹೊಲಮಣಿ ಸೀಮ್ಯಾಗ.
ಹಬ್ಬ ಹಾಕಲ್ದ ಕ್ವಾಣೂರ ಮಠದಾಗ, ಹಬ್ಬ ಹಾಕಲ್ದ ಕ್ವಾಣೂರ ಮಠದಾಗ.
ಮಠದಾಗ. ಮರಗ ಬ್ಯಾಡ ಮನದಾಗ ಸೇವಾ ಇರ್ತನೋ ಸೋತವಾಗ, ಮರಗ ಬ್ಯಾಡೋ ಮನದಾಗ ಸೇವಾ ಇರ್ತನೋ ಸೋತವಾಗ.
ಮರಗ ಬ್ಯಾಡ
ದೈಗೊಂಡ ನಿಂತ ಕ್ವಾಣೂರ ಮಠದಾಗ, ದೈಗೊಂಡ ನಿಂತ ಕ್ವಾಣೂರ ಮಠದಾಗ.
ಗೌಡ ನಿಂತಿದ್ದ
ಏನ ರೊಕ್ಕ ಬಿದ್ದದತ್ತ ಏನಲ್ಲಿ?
ಅಲ್ಲಿ ಮ್ಯಾಲ ಏರ್ಬೇಕಂತನ್ರಿ, ಮ್ಯಾಲ ಎದ್ದ ಕಾಲ್ ಮುರ್ಕೊಳ್ಳೋ ಮೊಮ್ಮಗ ಇವ.
ಏನ ಅಲ್ಲ, ನನಗೆ ತಿಳಿಯವಲ್ದು, ಏನ್ ಬಿದ್ದದನ್ರಿ ಮ್ಯಾಗೇನ್ರಿ? ಹಾ, ಎದಕ್ಕ ಹಬ್ಲಕತ್ತೀವ? ಏನ್ ಮಾಡ್ಲತ್ತಾರಿ ಅವರು?
ಬಾ ಬಾ.
ಅಲ್ಲ, ಅವನ್ ಕಿವಿ ಕಡ್ಲಕ್ ಹೋಗಿದ್ದೆ ಯಾಕೆ ಅದು ತಿಳಿಲಿಲ್ಲ ನನಗೆ.
ಆ ಪಾಪ ಹಿರಿ ಮನುಷ್ಯ ಕುದುರೆ ಬೆನ್ನು ಮಾಡಿದ್ದೆ ಅದನ್ನ ಕಿವಿ ಕಡೆ ಮೊಮ್ಮಗ.
ಆಮೇಲೆ ಏನಾರ ಬಿದ್ರ ಆಮೇಲೆ ತಕ್ಕೋಣಮ್ಮ ಅವನಿಗೆ.
ಏ ಕಿವಿ ಕಡೆಗೆ ಏನ್ ಹೇಳಕ್ ಹೋಗಿದ್ ಕಾಕಾಗ? ಏನೋ ಒಂದ್ ಸ್ವಲ್ಪ ಮಂತ್ರ ತಗೊಂಬ ಅಂದಿ.
ಬೇಡಬಾ ಬೇಡಬಾ.
ಬ್ಯಾಡ ಬಾಯ್ ಕಡೆ.
ಆಮೇಲೆ ಏನ್ ಮಾಡ್ಬೇಕ್ರಮ್ಮ?
ಇಲ್ಲ ಕಾಕನ ಕರೆಯನ ಕರ್ದಾನ್ರಿ ಹುಡುಗನ.
ಏ ನಿಮ್ಮಿಬ್ಬರು ನಡ್ಬರ್ಕ್ ಏನದ ಒಂದು ತಿಳಿಯವಲ್ದು. ಆಯ್ತು, ಏನ್ರ ಮಾಡಿ ಕರ್ಕೊಂಡು ಹೋಗ ಕಡೆ.
ಹಾ ಹೊಡಿ.
ದೈಗೊಂಡ ಗೌಡ ಬೆತ್ತು ಅಳತನ ಗುರುವಿನ ಪದದ ಮ್ಯಾಗ, ಹಂಗೆ ಕಳುವಿದಾರ ಜೀವ ಕೊಡ್ತೀನಿ ಅಲ್ದ ಕ್ವಾಣೂರ ಮಠ.
ಮ್ಯಾಗ ಕ್ವಾಣೂರ ಮಠದಾಗ.
ಏ ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದ ಹೊಡಿಯೋ ನಿನ್ನ ಮನಿಯಾಗ.
ಆ ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದು ಹೊಡಿಯ ಹೊಲಮಣಿ ಸೀಮ್ಯಾಗ.
ಬಂಗಾರ ನೀಡ್ಯಾನ್ರಿ ಒಡಿಯಾಗ, ಒಯ್ದ ಹೊಡಿಯೋ ನಿನ್ನ ಹೊಲದಾಗ.
ಉಡಿಯಾಗ ಆ ಭಂಡಾರ ನೀಡ್ಯಾನ ಉಡಿಯಾಗ, ಒಯ್ದು ಹೊಡಿಯು ಹೊಲಮಣಿ ಸೀಮ್ಯಾಗ.
ಹಬ್ಬ ಹಾಕಂದ ಕ್ವಾಣೂರ ಮಠದಾಗ, ಹಬ್ಬ.
ಮಠದಾಗ, ಹಾಕಂದ ಕಾನೂರ ಮಠದಾಗ.
ಮರಾಗ ಬೇಡ ಮನದಾಗ,
ಮನದಾಗ ಶಿವ ಇರ್ತನೋ ಸೋತವಾಗ, ಬ್ಯಾಡೋ ಮನದಾಗ ಶಿವ ಇರ್ತನೋ ಸೋತವಾಗ.
ಮರಾಗ ಬೇಡ ಗೌಡ ನಿಲ್ತಿದ ಕ್ವಾನೂರ ಮಠದಾಗ.
ಕ್ವಾಣೂರ ಮಠದಾಗ ದೈಗೊಂಡ ನಿಂತದ ಕ್ವಾಣೂರ ಮಠದಾಗ.
ಹಾ, ಏಕ ಕೈ ಇನ್ ಕಡೆ ಲಗ ಹೊಡಿದ ಹುಡುಗರ ಲಗ ಹೊಡಿ ನೋಡುನು. ಸರಿ ಮುತ್ತೆ, ಆ ಲಗ ಹೊಡಿ. ನಿಮ್ಮ ಮನ್ಯಾನವ್ರು ನಮ್ಮ ಮನ್ಯಾಗ ಬರ್ಲಿ, ನಾ ಹೋಗಿ ದರ್ಗಾ ಜೈಲ್ನಾಗ ಹೋಗಿ ಬುರ್ಗಾ ತೆಗಿಲಿ ಅವ್ರ ಪೊಲೀಸರು. ಹೊಡಿ, ಏನ ಕಾಲ್ ಮುರ್ಕೋ. ಹೌದು ಹೊಡಿ. ನೀ ಸರಿ, ಕಾಕ ಹೊಡಿತಾನ. ಯಪ್ಪ ನೀ ಬ್ಯಾಡ ಸರಿ. ಏ ಬ್ಯಾಡಗಪ್ಪ.
ಏನ್ ನಡೀತು ಇದು?
ತೋರ್ಸಿಲ್ಲ ಕಲಾ ತೋರ್ ನೋಡ್ ಹುಲಿ.
ತೋತು ಏ ಅಣ್ಣ ಓ ತೂ.
ಹೌದು, ನಾವೊಂದು ಹೊಡಿತಿರ್ಗ ಬಂದ್ ನಾನು. ಹೌದು, ಹೆಚ್ಚಾತು ಹುಲಿ, ಹುಲಿ ಹೆಚ್ಚಾತು.
ಏ ಏ
ಆ ಕಾಕ ಯಾಕೆ ಲಗ ಹೊಡ್ಯಾತನ ಹೇಳ್ರಿ ಗೌಡ್ರ?
ಯಾಕ
ಅವ್ವ ಬಂದ ಕಾಂತಾಳು, ಅವ್ವನ ಮುಂದೆ ಹವಾ ಮಾಡ್ಕೊಳವ
ಕಡ ನಿಂದ್ರಪ್ಪ ನೋಡಮ್ಮ.
ಕೂತ್. ಏಕಕ ಹಿಂಗ್ ಕಾಲ್ ಕಟ್ಟಿ ಹೊಡಿ ನೋಡ್ರು, ಹೊಡಿ. ಹಾ ಹೌದು, ಹೊಡಿ ಇನ್ನೊಂದು ಹೊಡಿ, ಹೊಡಿ ಇನ್ನೊಂದು. ಏ ಬ್ಯಾಡ ಬ್ಯಾಡ ಬ್ಯಾಡ. ಹಾ ಸರಿ, ಕೊಡ ಕಾಕಾಗ ಟಾಯಲ್ ಕೊಡ ಕಾಕಾಗ. ಹೊಡಿ. ಹೌದು, ನಾನು ಹವಾನ ಹುಲಿದು
ಬಾ ಬಾ ಸಾಕಿರ್ಲಿ ಬಾ.
ಹಿಂಗಾನೆ ಹೊಡಿಬೇಕಲ್ಲ, ಅದ್ರ ತಗದ ನಿದು. ಕೊಡು ಟಯಲ್ ಕಾಕಾಗ. ಏ ಕಿವಿ ಕಡಿತಾರ ಸರಿ.
ಹಬ್ಬ ಹಾಕಲ್ದ ಕ್ವಾಣೂರ ಮಠದಾಗ, ಹಬ್ಬ ಹಾಕಲ್ದ ಕ್ವಾಣೂರ ಮಠದಾಗ.
ಮರಾಗ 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 ಬ್ಯಾಡೋ ಮನದಾಗ, ಶಿವ ಇರ್ತನೋ ಸೋತವಗ. ಮರಾಗ ಬ್ಯಾಡೋ ಮನದಾಗ, ಶಿವ ಇರ್ತನೋ ಸೋತವಗ. ದೈಗೊಂಡ ಎದ್ದ ಕ್ವಾನೂರ ಮಠದಾಗ, ದೈಗೊಂಡ ನಿಂತು ಕ್ವಾನೂರ ಮಠದಾಗ.
ವಿಟ್ರಾಯ ಮುತ್ಯನ ಮೆರಿತಾದ್ರಿ ಬೂದ್ಯಾಳ ಊರಾಗ. ನಂಬಿ ಬಂದರ ಎತ್ತಿ ಹಿಡಿತನ ತಲ್ಲ ಉಡಿಯಾಗ. ದುರ್ಗಾ ಮಾತೆ ಪಲ್ಲಕ್ಕಿ ಮೆರಿತಾದ್ರಿ ನಾಳಿನ ದಿನದಾಗ. ನಂಬಿ ಹೋದರ ಎತ್ತಿ ಹಿಡಿತಾಳ ತಲ್ಲ ಉಡಿ.
ಆಗ.
ಆಡೋದು ಶತ್ತು ನಾ ಸಂಗ, ದಿವಳಿಗೆ ಮತ್ತ ಸೊಟ್ಟಂಗ.
ಆಡೋದು ಸಿದ್ದು ನಾ ಸಂಗ, ದೇವಳಿಗೆ ಮತ್ತ ಸುಟ್ಟಂಗ.
ಬೂದ್ಯಾಳ ಸಿದ್ದು ಕ್ಯಾಲಿ ಬರದಿಂಗ. ಸಂಗಾಟ ಕರ್ಕೊಂಡು ಗೊರಣ ಬಸವರಾಜಗ.
ಮರಗ ಬ್ಯಾಡ ಮನದಾಗ, ಸೇವಾ ಇರ್ತಾನೋ ಸೋತವಾಗ. ನೀ ಮರಗ ಬ್ಯಾಡ ಮನದಾಗ, ಸೇವಾ ಇರ್ತಾನೋ ಸೋತವಾಗ. ದೈವಂಡ ನಿಂತೆಂದ ಕ್ವಾನೂರ ಮಠದಾಗ, ರಾಮು ನಿಂತಿದ ಹೇಗ ಟೇಜ್ ಮ್ಯಾಗ.
ನೀಲಗಂಗನ ಪಲ್ಲಕ್ಕಿ ಮೆರಿತಾದ ಬೂದ್ಯಾಳ ಅಗಶ್ಯಾಗ. ನಂಬಿ ಬಂದರ ಎತ್ತಿ ಹಿಡಿದಾಳು ತಲ್ಲ ಬಗಶ.
ಆಗ. ಹಾ.
ರೇವಣ ಸಿದ್ದನ ಪಲ್ಲಕ್ಕಿ ಮೆರಿತಾದ ಬೂದ್ಯಾಳ ಅಗಶ್ಯಾಗ. ನಂಬಿ ಬಂದರ ಎತ್ತಿ ಹಿಡಿದಾನು
ತನ್ನ ಬೊಗಸಾಗ.
ಆಡೋದು ಶತ್ತು ನಾ ಸಂಗ, ದಿವಳಿಗೆ ಮತ್ತ ಸುಟ್ಟಂಗ.
ಆಡೋದು ಸಿದ್ದು ನಾ ಸಂಗ, ದೇವಳಿಗೆ ಮತ್ತ ಸುಟ್ಟಂಗ.
ಬೂದ್ಯಾಳ ಸಿದ್ದು ಕ್ಯಾಲಿ ಬರದಿಂಗ. ಸಂಗಾಟ ಕರ್ಕೊಂಡು ಗೊರಣ ಬಸವರಾಜಗ.
ಮರಗ ಬ್ಯಾಡ ಮನದಾಗ, ಸೇವಾ ಇರ್ತಾನೋ ಸೋತವಾಗ. ಮರಗ ಬ್ಯಾಡ ಮನದಾಗ, ಸೇವಾ ಇರ್ತಾನೋ ಸೋತವಾಗ. ದೈವಾಂಡ ನಿಂತೆಂದ ಕ್ವಾನೂರ ಮಠದಾಗ, ಆ ದೈವಾಂಡ ನಿಂತೆಂದ ಕ್ವಾನೂರ ಮಠದಾಗ.
ಆ.
ಆ. ಆ.